ಸಭಾ ಬಂಧು ಬಾಂಧವರಲ್ಲಿ ಸವಿನಯದ ಪ್ರಾರ್ಥನೆ. ಅದಕ್ಕ
ಈಗ ಏನ್ ಹೇಳ್ಬೇಕು ನಾ ತಿಳಿ ಇಲ್ಲಿ. ಏ ನಿಲ್ರೋ ನಿಮ್ಮ ಮನ್ಕೋ. ಏ ಏ ಅವ್ರು ಅವ್ರವ ಏ ನಡ್ರೋ ನಿಮ್ಮ.
ಅದಕ್ಕ ಯಾಕಪ್ಪ ಅಂತಂದ್ರ
ಹಾ ಹೇಳ. ಏನಪ್ಪಾ?
ಆ ನಮ್ಮ ಸರಜೋಡಿ ಕಲಾವಂತರ ಹಾಡುವಂತ ಹಾಡಿನೊಳಗಾಗ್ಲಿ ಮಾತಾಡುವಂತ ಮಾತಿನೊಳಗಾಗ್ಲಿ
ನನಗೇನು ಗೊತ್ತಿಲ್ಲ ಒಟ್ಟ.
ನಿನಗ ನಿನಗಂತೂ ಏನು ಗೊತ್ತಾಗೋದು ಇಲ್ಲ.
ಹಲೋ. ಹಾ ಹಾ
ನೀ ಹತ್ತು ವರ್ಷ ಇದ್ರಾಗ ದುಡಿದ್ರು ಕೂಡ ನಿನಗೆ ಇನ್ನೇ ಗೊತ್ತು ಆಗೋದು ಇಲ್ಲ ಅದು.
ಹೌದು ಹೌದ್ರಿಪ್ಪ.
ಯಾಕಪ್ಪ ಅಂತಂದ್ರ ಅದು ಏನೋ ಅಂತಾರಲ್ಲ ಅಮರ,
ಯಾಕ್ರಿ ಸರ? ಹಾ ಹಾ ಅಮರ ಮಕ್ಕೊಂದ ನೋಡ್ರಿ ಅವ.
ಅದಕ್ಕ ಸಚಿನ ಏ ಅಮರ್ ದಗದ ಹೆಂಗೈತಿ.
ಹಾ ಹಾ ಹೌದು ಹೌದು.
ಯಾಕಪ್ಪ ಅಂತಂದ್ರ
ಯಾಕ್ರಿಪ್ಪ?
ಆ ಅರಿತಾವಾಗ ಅಗಲಾಗತ್ತ, ಅರಿಲ್ದವಾಗ ಮುಗಲಾಗತ್ತ.
ಹಾ ಹೌದು ಹೌದು.
ಸರ್ಜೋಡಿ ಕಲಾವಂತರು ಬಂದು ಬಹಳ ಶಾನ್ಯ ಕಲಾವಂತರು ಬಹಳ ಚಂದ ಮಾತಾಡಿ ಬಹಳ ಪತ್ರಿ ಪ್ರತಿಪಾದನೆ ಮಾಡಿ ಒಟ್ಟ ಇವತ್ತು ದಿವಸ ಹೆಣ್ಣು ಹೆಚ್ಚ ಹೆಣ್ಣು ಇದ್ರೂ ಮಕ್ಕಳು ಶಿಕ್ಷಣ ಕಲಿತಾರೋ, ವಿದ್ಯೆ ಕಲಿತಾರೋ, ಸರಸ್ವತಿ ಪೂಜೆ ಮಾಡ್ತಾರೋ,
ಹಾ ಹೌದು ಹೌದು. ಹಾ ಹಾ ಒಟ್ಟು ಹತ್ತು ನಿಮಿಷನ ಮುಗಿಸಿ ಹೊಂಟಾರ್ರಿ ಅವ್ರು.
ಇದನ್ನೆಲ್ಲ ಹೇಳಿದ್ರೆ ಹೆಣ್ಣು ಹೆಚ್ಚನ?
ಹೌದು ಹೌದು.
ಚಲೋ ಮಾಡ್ತೀನಿ.
ನಿಂದ ಏನು ತಲೆ ಐತೋ ಏನು ಬಟಾಟೆ ಐತೋ?
ಹಾ ಹಾ ತಲೆ ಐತೇನ ಒಲೆ ಐತಿ.
ಮಾಸ್ತರ ಈಗ ಸದ್ದ ಒಂದೇ ಮಾತು ನಿನಗೆ ಏನು ಹೇಳ್ಬೇಕಾಗಿದಪ್ಪ ಅಂತಂದ್ರ,
ಹಾ ಹಾ ಏನ್ರಿಪ್ಪ?
ಜನ್ಮ ಕೊಟ್ಟಿರ್ತಕ್ಕಂಥ ತಂದಿದ್ದಾವ ಏನ್ ಮಾಡ್ತಾನೋ,
ಹಾ ಹಾ ಏನ್ ಮಾಡ್ತಾನವ?
ನಾಲ್ಕ ಮಂದಿ ಬ್ರಾಹ್ಮಣರನ್ನ ಕರೆಸಿ
ಹಾ ಹಾ ಕರೆಸಿ
ಒಂದು ತಾಟಿನೊಳಗ ಅಕ್ಕಿ ಕಾಳು ಹಾಕಿ
ಹೌದು ಹೌದು
ಮಗನ ತಗೊಂಡ ಕಿಶೆ ಹುಟ್ಟಿದ ಪೆಟ್ನ ಏನು ಜಡಿ ತೆಗಿತಾರಲ್ಲ, ಜಡಿಯುವಂತ ಜಡಿ ತೆಗೆಯುವಂತ ಸಮಯದೊಳಗೆ ಹದಿನೆಂಟು ಪುರಾಣದ ವಿಷಯ ನಿನಗೆ ಹೇಳತ್ತೇನ.
ಹೌದು ಹೌದು.
ಅವನಿಗೆ ಆ ಅನ್ನುವಂತ ಅಕ್ಷರ ಬರ್ಯಾವ, ಓಂ ಅಂತಕ್ಕಂಥ ಅಕ್ಷರ ಬರ್ದವ ನಮ್ಮಪ್ಪ.
ಹೌದ್
ಏನ ಹುಟ್ಟಿರ್ತಕ್ಕಂಥ ಮಗಳ ಆಗಲಿ ಮಗನ ಆಗಲಿ,
ಹಾ ಹಾ
ಆ ಮಗನ ಬಳ್ಳ ಹಿಡಿದ ಕೇಶೆ ಓಂ ಅಂತಕ್ಕಂಥ ಅಕ್ಷರ ಬರದವ ನಮ್ಮಪ್ಪ.
ಹೌದ್ ಹೌದು ಹೌದು ನಮ್ಮಪ್ಪ.
ಮತ್ತ ನೀ ಎಲ್ಲಿ ಸರಸ್ವತಿ ಲಕ್ಷ್ಮಿ ಇವ್ರು ಎಲ್ಲಾರು ತಂದಿನೋ ದೇವ್ರ
ಹಾ ಕಾಳವ ಕಂಟವ ಕರವ ತಿಳ್ಕೋತು.
ಕಲ್ಲರ ತಗೊಂಡ ಬಾ ಆ ಕಡೆ ತಂದೆ ಎಲ್ಲ ನೀ ಏನು ಗುಡುಂಕೆರೆ ಮಧ್ಯಾಹ್ನ.
ನೀವು ಬೇಕಾದ್ ಹೇಳ್ರಿ, ಅವ್ನು ಜಾ ಮಳ್ಯಾಗ ಬರೋರ್ ಜಾಗ ಬರ.
ಅದಕ್ಕ ಯಾಕಪ್ಪ ಅಂತಂದ್ರ ಬಹಳ ಶಾನ್ಯ ಕಲಾವಿದರು ಅದಾರ ಅವ್ರ.
ಹೌದು ಹೌದ್ರಿಪ್ಪ.
ಏನ ಮ್ಯಾಲ ಮಾತಾಡುವಂತ ಮಾಸ್ತರ್ ಬೇರೆ ಮಾತಾಡ್ತಾನ, ಲೆಕ್ಕದಾಗ ಮಾತಾಡ್ತಾನ ಮಾಸ್ತರ್ ರಾಯಪ್ಪ ಕರೆ ಏ ತೆಳಗಿನ ಒಂದು ಭಾಳ ಆಗೈತೆ ಅನ್ನತ್ತಾರ ಅವ್ರು.
ಹಾ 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 ತಡಗಿನ ಒಂದು.
ಮತ್ತ ನೀವು ಇಬ್ರು ಅಣ್ಣ ತಮ್ಮ ಕೂಡಿ ಬಂದ್ರೆ ನಿಮ್ಮದ ಕಡಿಮೆ ಆಗೈತೇನ?
ಹಾ
ನಿಮ್ಮನ್ನ ಏನು ಹೆಂಗ ಏನು ದಿಂಡಿನ್ಯಾಗ ಸೊಡ್ಲೆ, ಏನು ಚಿಪ್ಪಡ್ಯಾಗ ಸೊಡ್ಲೆ?
ಹಾ ಹಾ ಒಂದ್ ಮೂರು ಕ್ವಿಂಟಲ್ ಕಟ್ಟಿಗೆ ತಂದು ಕಟ್ಟಿಗೆಯಾಗ ಸುಟ್ಟು ಬಿಡು ತೋರಿ ಇವ್ರನು.
ಸೋಮ ಇರ್ಲಿ ಇರ್ಲಿ ಅಂತ ಗಪ್ಪ ಆಗ್ಲಿ ಒಡೆ ನಡೆಸಿದ್ರಲ್ಲ ಇಬ್ರು.
ಹಾ ಹಾ
ಯಾಕಪ್ಪ ಅಂತಂದ್ರ
ಯಾಕ್ರೀಪ?
ಏನಾರ ಇವತ್ತು ದಿವಸ ಮತ್ತೆ ಹೇಳ್ತಾರ ಅವ್ರು, ಏನ್ ಹೇಳ್ತಾರ ಗೊತ್ತೇನ?
ಏನ್ ಹೇಳ್ತಾರು?
ನಮ್ಮ ಅಪ್ಪ ತೊಳಗೊತ್ತ, ಇವ್ರು ಮ್ಯಾಲತ್.
ಹಾ ಹೌದು ಹೌದು, ನಮ್ಮ ಅಪ್ಪ ತೆಳಗ ಇರವ್ವ ಮ್ಯಾಗ.
ಯಾವಾಗ ಆಗಿದ್ಯಾ ನನ್ನ ಗಜಗೌರಿ ಮ್ಯಾಲ ನೀ?
ಹಾ ಹಾ
ಎಲ್ಲಿ ಆಗಿದ್ದಿ?
ಈಗೆಲ್ಲ ಬದಲಾಗೈತಲ್ರಿ, ಈಗ ನಮ್ಮ ಅಪ್ಪನ ಮ್ಯಾಗ ಇವ್ರ ಅವ್ವನ ತೆಳಗ.
ನಿಮ್ಮನ್ನ ಏನು ಮತ್ತೆ ಐದು ಗಂಟೆ ಸಮಯದೊಳಗೆ ಏನು ಓಡಾಡಿಸ್ಬಿಡ್ಲಿ ಇಲ್ಲೇ?
ಹಾ ಹಾ
ಸೋಮ ಏರ್ಲಿ ಅಂತ ಬಿಡಾಟ್ಲೆ ಭಾಳ ನಡೆಸಿದ್ರಲ್ಲ ನಾಟಕ.
ಹೌದು ಹೌದು.
ಒಟ್ಟು ವೇದಗಳು ಹುಟ್ಟಿದಾವಂತ ಹೇಳಿದ್ರಿ.
ನನ್ನ ಗಜಿಗವ್ರು ಕೂತಾವ ನೋಡ್ರಿ, ಎಲ್ಲೇ ಕೂತಾವ ನೋಡಿ, ಹೆಂಗ ನಗ್ತಾವ ನೋಡ.
ಆ ಏ ಹಂಗಿಲ್ಲ, ಅವ ಮತ್ತೆ ನನಗ ಮಗ ಆಗತ್ತಾಗ ಮತ್ತೆ ಹಂಗ ಎಲ್ಲ ಮಾತಾಡಕ್ ಹೋಗ್ಬೇಡ.
ಹಾ ಹಾ ಅದು ಅಲ್ಲೇ ಇರೋದು ಮನ್ಯಾಗ.
ಅವ್ರು ಏನೈತ್ಲೆ ಇಬ್ಬರು ಮಂದಿ ಮಾಸ್ತರ್ ಅದಾರಲ್ಲ, ಅವರಿಗೆ ಮಾತಾಡೋ ಅಂತ ಮಾತು ನಾವು ಮಾತಾಡಬೇಕಾಗ್ತೈತಿ.
ಹೌದು ಹೌದು. ಹಾ ಹಾ
ಯಾಕಪ್ಪ ಅಂತಂದ್ರ ಸಚಿನ, ನಿನಗ ಅವರು ಮಾತಾಡ್ಯಾರಪ್ಪ ಅಂತಂದ್ರ ಇದು ಹೆಂಗಾಗಾಯ್ತು ಗೊತ್ತೇನ?
ಯಾಕ್ರೀಪ? ಹಾ ಹಾ
ಗಂಡ ಹೆಂಡ್ರ ಜಗಳ ಜೋಡಿ ಕೂಸುಗಾಶ ಆತತ್.
ಹೌದು ಹೌದು, ಕೂಸು ಗಾಸಿ ಆದತ್ತು.
ಏನ ಗಂಡ ಹೆಂಡ್ರನ್ನ ಜೋಡಿ ಕೂಸುಗಾಶ ಆದಂಗ ಇದು ನನ್ನ ಮಗನ ತಗೊಳಕ್ ಹೋಗ್ಬೇಡ.
ಹಾ ಹೌದ್. ಹಾ ಹಾ
ಯಾಕಪ್ಪ ಅಂತಂದ್ರ ನಿನಗ ಇನ್ನಕವರೆಗೆ ಗಂಡ ಹೆಚ್ಚು ಹೆಂಗ ಅನ್ನೋದು ಅಂತಕ್ಕಂಥದ್ದು ನಾವು ಎಲ್ಲ ಹೇಳ್ಕೊತ ಬಂದ್ವು.
ಹೌದು. ಹಾ ಹಾ
ಏನು ಅದಕ್ಕೆ ಟಚ್ ಕೊಟ್ಟು ಹೊಳ್ಳಿ ನಾವು ಹೇಳ್ತಕ್ಕಂಥ ವಿಷಯಕ್ಕೆಲ್ಲ ವಿಷಯ ಬಿಡುದು ಮತ್ತೆ ಮುಂದೆ
ಏನ? ಹೌದು ಹೌದು
ಮತ್ತ ಅದಕ್ಕೆ ಏನ ತಕರಾರು ಬೇಕಲ್ಲ ಅನ್ನೋದು ಸ್ಟೇ ಇತ್ತಂದ್ರೆ ಇದು ಹಿಂಗೈತೆ ಅಂತ ತೋರಿಸ್ಬೇಕಾಗಿತ್ತು.
ಹೌದು ಹೌದು. ಅದು ಅಕರಾಕ ಬಂದ್ ತಕರಾರು ತೆಗಿ ಮುಂದೆ ಸ್ಟೇ ಇತ್ತಲ್ರಿ ಇದು.
ವೇದಗಳ ನಿಮ್ಮವನಿಂದ ಹುಟ್ಟಿದವಂತ ಹೇಳ್ತಿ ಮಾಸ್ತರ.
ಹೌದ್.
ಒಟ್ಟ ನಮ್ಮಪ್ಪ ಬ್ರಹ್ಮನಿಂದ ವೇದಗಳು ಹುಟ್ಟಿದವನ ಹದಿನೆಂಟು ಪುರಾಣದೊಳಗೆ ಬರೆದಿಟ್ಟಾರೆ.
ಹಾ ಹಾ ಬರೆದಿಟ್ಟಾರು.
ಪ ಪ್ರ ಪ್ರಥಮದೊಳಗ ಯಾವ ನಮ್ಮ ಬ್ರಹ್ಮ ದೇವರದಿಂದ ವೇದಗಳು ಹುಟ್ಟ್ಯಾವ, ಅದೇ ವೇದಗಳನ್ನ ವಿಂಗಡಣೆ ಮಾಡಿ ಶಾಸ್ತ್ರಗಳು ಹುಟ್ಟ್ಯಾವ.
ಹಾ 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 ಹೌದು ಹೌದ್ರೀಪ. ಹಾ
ಅದೇ ಶಾಸ್ತ್ರಗಳಿಂದ ಹದಿನೆಂಟು ಪುರಾಣಗಳನ್ನ ವೇದವ್ಯಾಸಿದ್ದವ ಪುರಾಣಗಳನ್ನ ರಚನೆ ಮಾಡ್ಯಾನ.
ಹೌದು ಹೌದು ಹೌದಲ್ರೀಪ.
ಹಿಂಗ ಹದಿನೆಂಟು ಪುರಾಣದೊಳಗ ಬರ್ದಿರ್ತಕ್ಕಂಥ ಇತಿಹಾಸ ಐತಿ.
ಹಾ
ಮತ್ತ ನೀವು ಎಲ್ಲ ಶಾನ್ಯಾರ್ ಶಾನ್ಯಾರ್ ಅನ್ನತ್ಲೆ ಮತ್ತ ನಿಮ್ ಬುದ್ಧಿ ಎಲ್ಲಿ ಹೋಗೋದತ್ತ?
ಹಾ ಹಾ ಶಾಣ್ಯಾರ ಸ್ಯಾಂಡ್ಗಿ ತಿನ್ನಕ್ ಹೊಂಟೈತಿ ಇವ್ರ ಬುದ್ಧಿ.
ಅದಕ್ಕ ಯಾಕಪ್ಪ ಅಂತಂದ್ರೆ ನಿಮಗೊಂದು ಕಿಮ್ಮತ್ತ, ಒಂದು ದೊಡ್ಡ ಸ್ಥಾನದೊಳಗೆ ನಾವು ಒಂದು ಕಿಮ್ಮತ್ತ ಕೊಟ್ಟು ಮಾತಾಡಿದ್ದೀನಿ.
ಹೌದು. ಹೌದು ಹೌದು
ಆದ್ರ ಅದನ್ನ ನೀವು ಆ ಕಿಮ್ಮತ್ತದೊಳಗೆ ಇರುವಂತ ಒಂದು ಸ್ಥಾನದೊಳಗೆ ಇರುವಂತ ಒಂದು ಸ್ಥಾನ ಕೊಟ್ಟೇನಪ್ಪ ಅಂತಂದ್ರ ಅದನ್ನ ಕಾಪಾಡುವಂತ ಅವಶ್ಯಕತೆ ನಿಮ್ಮಲ್ಲಿ ಇರ್ಲಿಲ್ಲಪ್ಪ ಅಂತಂದ್ರ ನಿಮ್ಮ ಯಾರು ಶಾನ್ಯಾರ ಅಂತಾರೋ
ಹೌದು ಹೌದು ಹೌದು.
ಇವತ್ತಿನ ದಿವಸ ಹೆಂಗದಪ್ಪ ಅಂತಂದ್ರ ಒಟ್ಟ ಈಗ ಯಾಕಪ್ಪ ಅಂತಂದ್ರ ಈ ಜಗತ್ತ ನಡೆಯುವಂತ ಜಗತ್ತ ನಮ್ಮಪ್ಪನಿಂದ ನಡೆಯತೈತಿ.
ಹೆಂಗ್ರಿ ಸರ? ಹಾ ಹಾ.
ವಾರದೊಳಗ ಏಳು ವಾರ ಬರ್ತಾವ ತಮ್ಮ.
ಹಾ ಹಾ, ವಾರದೊಳಗೆ ಏಳು ವಾರ.
ಏಳು ವಾರ ಬರ್ತಾವ. ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ರವಿವಾರ.
ಹೌದು ಹೌದು.
ಇವು ಏಳು ವಾರ ನಮ್ಮ ಅಪ್ಪನಿಂದ ಹುಟ್ಟಿದೋದಾವ.
ಹಾ ಹಾ.
ನಿಮ್ಮವ್ವನಿಂದ ಏನು ಹುಟ್ಟ್ಯಾವು?
ಹೌದು ಹೌದು.
ಏನಾರೇ ಒಂದು ನಾಲ್ಕು ಮಂದಿಗೆ ಬಾಳಿನ ತೋಡ್ಯಾರೆ.
ಹಾ. ಹೌದು ಹೌದು.
ಯಾಕಪ್ಪ ಅಂತಂದ್ರೆ ನಿಮ್ಮಟ್ಟ ನಾ ಶಾಣ್ಯ ಇಲ್ಲ, ನನ್ನ ಶಾಣ್ಯ ತನ್ನ ನಾ ತೋರಿಸಿ ನನ್ನ ಡುಬ್ಬ ತಪ್ಪಿಸ್ಕೊಳ್ಳೋ ಅಂತಕ್ಕಂಥ ಅವಶ್ಯಕತೆನೂ ನನಗಿಲ್ಲ.
ಹೌದು. ಹಾ ಹಾ. ನನಗಿಲ್ಲ.
ನಿಮ್ಮಂತ ಗುರುಗಳ ಆಶೀರ್ವಾದದಿಂದ ಬೆಳೆದ ಮಗನ ಮತ್ತ ಹೋಗಿ ಹೋಗಿ ನಮ್ಮಂತವ್ರಿಗೆ ಹಾದಿ ತೋರ್ಸೋದು ಬಿಟ್ಟು ಹೋಗಿ ನೀವ ಗಟ್ಟಕ್ಕೆ ಬೀಳತ್ತೀನಂದ್ರ ಇದು ಯಾವಾರ ಹೆಂಗ ಆಗ್ತೈತಿ?
ಹಾ ಹಾ. ಹೌದು ಹೌದು. ಹೌದು ಹೌದು, ಸುಮಾರು ಭಾಳ ಆಕತ್ರಿಪ್ಪ ಯಾವಾರ.
ಸಾಲ್ಯಾಗ ಮಾಸ್ತರ್ ಹೆಂಗ ಹೇಳ್ತೈತಿ ಗೊತ್ತೈತೇನ?
ಹಾ ಹಾ.
ಏ ತಿನ್ನಬ್ಯಾಡ್ರೋ ಮಕ್ಕಳ್ರೆ ಬದ್ನಿಕಾಯಿ ಅಂತ ಹೇಳ್ತದತ್ತ.
ಹಾ ಹಾ, ಏನ್ ಮಾಡ್ತಿದ್ದ?
ಇವ ತುಡುಗಿಲಿ ಅಡಗಾಯಿ ಮಾಡಿ ಜಿಡಿಯಾವ.
ಹೌದು ಹೌದು.
ಇಂಥ ವ್ಯವಹಾರ ಮಾಡಕ್ ಹೋಗ್ಬ್ಯಾಡ್ರಿ.
ಹೌದು.
ಏನೈತಿ ಇತಿಹಾಸ ಇಲ್ಲಿ ಬಿಚ್ಚಿ ಹೇಳುವಂತ ವ್ಯವಹಾರ ಮಾಡುತ್ತ ಬರೀ.
ಹೌದು ಹೌದು.
ಆ ಯಾಕಪ್ಪ ಅಂತಂದ್ರ ಸರ್ಜೋಡಿ ಕಲಾವಂತರಿಗೆ ಒಂದು ಘರ್ಷಣೆ ಕೇಳಿದ್ವಿ ನಾವು.
ಹಾ ಹಾ, ಏನ್ ಕೇಳ್ರಿಪ್ಪ ಘರ್ಷಣೆ?
ಆ ಏನ್ ಕೇಳಿವಪ್ಪ ಅಂತಂದ್ರ ಯಾವ ನಮ್ಮಪ್ಪ ಪರಮಾತ್ಮನ ಸಂಬಂಧ ನಿಮ್ಮ ಪಾರ್ವತಾದೇವಿ ಇದ್ದಕ್ಕೆ ಯಾವ ಜಾಗದೊಳಗಾಗಲಿ, ಯಾವ ಸ್ಥಾನದೊಳಗಾಗಲಿ, ಒಂದು ಬೆಟ್ಟದಾಗಲಿ ಆಗಲಿ, ಒಂದು ಗುಡ್ಡ ಗವಾರಾಗಲಿ ತಪಸ್ಸರ್ಯ ಮಾಡ್ಯಾಳು.
ಹೌದು. ಹಾ ಹಾ. ಹೌದು. ಹೌದು.
ಇಂಥ ಸ್ಥಾನದೊಳಗ ತಪಸ್ಸರ್ಯ ಮಾಡಿದಾಳೋ, ಎಲ್ಲಿ ಮಾಡಿದಾಳೋ ಅಂತಕ್ಕಂಥ ಮಾತು ನಾವು ಕೇಳಿವಿ.
ಹೌದು.
ಕೇಳಿದ ಕಾಲಕ್ಕೆ ಯಾಕಪ್ಪ ಅಂತಂದ್ರ ಹದಿನೆಂಟು ಪುರಾಣದೊಳಗೆ ಹೆಂಗದಪ್ಪ ಅಂತಂದ್ರ ಗಲಗಲಿ ಸಟ್ಟಿನೊಳಗೆ ಬರೆದಿರ್ತಕ್ಕಂಥ ವಿಷಯ ಬೇರೆ ಐತಿ, ಇವ್ರ ಕಡೆ ಬರೆದಿರ್ತಕ್ಕಂಥ ವಿಷಯ ಬೇರೆ ಐತಿ.
ಹಾ ಹಾ. ಹೆಂಗ್ರಿಪ್ಪ? ಹೌದು. ಹೌದು ಹೌದು ಹೌದು.
ಆದ್ರ ಮಾಸ್ತರ ನೀ ಏನ್ ಹೇಳಿದಿಲ್ಲ?
ಹಾ ಹಾ.
ಯಾಕಪ್ಪ ಅಂತಂದ್ರೆ ಇದಕ್ಕ ಅಲ್ಲಗಳದ್ರ ಇವತ್ತಿನ ನನ್ನ ಧರ್ಮಕ ಪಟ್ಟ ಬಂದೋತ.
ಹೌದು ಹೌದು.
ಹಾಲು ಮತದ ಸಮಾಜದೊಳಗೆ ಹುಟ್ಟಿ ಬಂದ್ರು ಕೂಡ ಇವತ್ತಿನ ದಿವಸ ಯಾರೇ ಇವತ್ತಿನ ದಿವಸ ನಾನು ಮಾತಿಗೆ ಉತ್ತರ ಕೊಟ್ಟಾರಪ್ಪ ಅಂತಂದ್ರ ಅದಕ್ಕೆ ನಾ ಅಲ್ಲದ ಗಡಿಯಾವಲ್ಲ, ನಾ ಕೇರ್ತಕ್ಕಂಥ ಮಾತಿಗೆ ನಿಂದ ಕರೆಕ್ಟ್ ಐತಿ ಉತ್ತರ ಮಾಸ್ತರ.
ಹಾ ಹಾ. ಹಾ ಹಾ. ಹೌದು ಹೌದ್ರಿಪ್ಪ.
ಏನ ನಾ ಕೇಳಿನಿ, ಆ ಕೇರ್ತಕ್ಕಂಥ ಘರ್ಷಣೆಗೆ ಉತ್ತರ ಕರೆಕ್ಟ್ ಕೊಟ್ಟಿವಿ.
ಹಾ. ಹೌದು. ಕರೆಕ್ಟ್ ಅದ.
ಆದ್ರ ಬುಕ್ ಅಷ್ಟ ಬೇರೆ ಬೇರೆ ಇಷ್ಟ ಆಗ್ಯದ.
ಹೌದು ಹೌದು. ಹಾ.
ಅದಕ್ಕ ಹಿಂಗ ಒಪ್ಕೊಳ್ಳುವಂತ ಧರ್ಮ ನಮ್ಮಲ್ಲಿರ್ಬೇಕ.
ಹೌದು ಹೌದು.
ಮತ್ತ ಅದಕ್ಕೆ ನಂದು ಆದ ಅಲ್ಲ ನಿಂದ ಆದಲ್ಲ ಅಂತ ಅಂತಕ್ಕಂಥ ಮಾತು ನಮ್ಮಲ್ಲಿ ಬಡ್ಡಿಂದು ಬಂದಿಲ್ಲ, ಬರುದು ಇಲ್ಲ.
ಹೌದು.
ಅಂತವ್ರ ಕೈಯಾಗ ನಾವು ಸಾಲಿನೂ ನಮ್ಮ ಗುರುಗಳು ಕಲಿಸಿ ಇಲ್ಲ.
ಹೌದು ಹೌದ್ರಿಪ್ಪ.
ಯಾಕಪ್ಪ ಅಂತಂದ್ರ ಇದೇ ನಮ್ಮ ಮಾಲಿನಿ ಬೀರಪ್ಪಣ್ಣವರಾಗಲಿ, ನಮ್ಮ ರಾಮನ್ ಮಾಸ್ತರ್ ಅವರಾಗಲಿ, ರಾಯಪ್ಪ ಇಂಥ ವಿಷಯ ಕರೆಕ್ಟ್ ಇತ್ತಪ್ಪ ಅಂತಂದ್ರ ಒಪ್ಕೊಂಡು ಬಿಟ್ರಿಪ್ಪ ಅಂತಂದ್ರ ಅದಕ್ಕೆ ನಾನು ಅಂತ ತಕರಾರು ಮುಂದೆ ಬರುವುದಿಲ್ಲ.
ಹಾ. ಹಾ ಹಾ. ಹೌದು. ಹೌದು ಹೌದು.
ಅದಕ್ಕೆ ಏನಾರೇ ಅಡೆತಡಿ ಮಾಡ್ಕೋತ ಅದಕ್ಕೆ ತಕರಾರು ಮಾಡ್ಕೋತ ಹೋದ್ರಿಪ್ಪ ಅಂತಂದ್ರ ಇದು ನಮ್ಮ ಹಾಲು ಮತ ಸಮಾಜದೊಳಗೆ ಹುಟ್ಟಿ ಕಿಶೆ ಇದು ವ್ಯರ್ಥ ಆಗ್ತೈತೆ ಅಂತ ತಿಳ್ಕೊಂಡು ನಮ್ಮ ಒಂದು ಬುದ್ಧಿ ಮಾತು ಹೇಳ್ಯಾರ.
ಹಾ. ಹೌದು ಹೌದು ಹೌದು.
ಅದೇ ಮಾತವನ್ನು ನಾವು ಪಾಲಿಸ್ಕೊಂಡು ಹೊಂಟೇವು.
ಹೌದು ಹೌದ್ರಿಪ್ಪ.
ಅದಕ್ಕ ಗುರುಗಳ ನಾವು ಕೇಳ್ತಕ್ಕಂಥ ಪ್ರಶ್ನೆ ಕೊಟ್ರ ಅವ್ರು ಕರೆಕ್ಟ್ ಘರ್ಷಣೆ ಕೊಟ್ಟಾರ.
ಹಾ.
ಅದಕ್ಕ ಸರಜೋಡಿ ಕಲಾವಂತರಿಗೆ ಇನ್ನೊಂದು ಘರ್ಷಣೆ ಕೇಳೋದೈತಿ.
ಹಾ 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 ಹೆಂಗ್ರಿಪ್ಪ?
ಏನ ಕೇಳೋದಪ್ಪ ಅಂತಂದ್ರ, ಆ ಒಟ್ಟ ಮಾರೀಶ ಅಂತಕ್ಕಂಥ ಒಬ್ಬಾಕಿ ಇವ್ರವ್ವ ಹೆಣ್ಮಗಳ.
ಹೌದು, ಏನು ರವ ಹೆಣನಾಗ
ಇವ್ರವ್ವ ಮಾರೀಶ ಅಂತಕ್ಕಂಥ ಒಬ್ಬಾಕಿ ಹೆಣ್ಮಗಳ ಒಂದು ಔಷಧ ತಯಾರು ಮಾಡ್ಯಾಳ.
ಏನೋ ಔಷಧ ತಯಾರು ಮಾಡ್ಯಾವು.
ಔಷಧ ತಯಾರು ಮಾಡ್ಯಾಳು.
ಹಾ
ಈಗ ಮಗ ಸಚಿನ್ ಏನಾಗ್ತೈತಿ ಗೊತ್ತೇನ?
ಏನ್ರಿ ಸರ?
ಆ ಏನೋ ಉರಿ ಬಂದು ಅಂದ್ರ ಸಣ್ಣ ಹುಡುಗರಿಗೆ ಮೆಡಿಕಲ್ದಾಗ ಅದು ಟಾನಿಕ್ ಔಷಧ ಕೊಡ್ತಾರ.
ಹಾ ಹೌದು ಹೌದು.
ಕೆಮ್ಮು ಆಯ್ತಪ್ಪ ಅಂತಂದ್ರ ಕೆಮ್ಮಿನ ಔಷಧ ಬೇರೆ ಕೊಡ್ತಾರ. ಹಿಂಗ ಅನೇಕ ನಮೂನಿ ಮೆಡಿಕಲ್ ಒಳಗ ಔಷಧ ಇರ್ತಾವ.
ಹಾ ಹೌದು ಹೌದು.
ಹಂಗ ನಿಮ್ಮವ್ವ ಇದ್ದಕ್ಕೆ ಒಂದು ಔಷಧ ತಯಾರು ಮಾಡ್ಯಾಳು.
ಹಾ
ಆ ಔಷಧ ಹೆಸರೇನು?
ಹಾ ಔಷಧ ಹೆಸರೇನ?
ಇದು ಹದಿನೆಂಟು ಪುರಾಣದಾಗ ನೋಡ ಗಲಗಲಿ ಸೈತ್ನೊಳಗ ಹುಡುಕ್ಯಾರ ಒಟ್ಟ ಇದಕ್ಕೂ ಉತ್ತರ ಕೊಟ್ಟಿಪ್ಪ ಅಂತ ನಂದೇನ ಅದಕ್ಕೇನ ತಪ್ಪ ನಾವಲ್ಲ, ಒಪ್ಕೋತೀನಿ ಕರೆಕ್ಟ್ ಇತ್ತಪ್ಪ ಅಂತಂದ್ರ.
ಹೌದು ಹೌದು. ಹಾ ಹೌದು ಹೌದು. ಹಾ
ಏನ ಅದಕ್ಕೆ ತಪ್ಪು ಹೊಡಿದೀನಪ್ಪ ಅಂತಂದ್ರ ಈ ದೈವಕ್ಕೆ ಬೇಸರಾಗಿ ಇದು ಭಗವಂತನ ಯಾಕಪ್ಪ ಅಂತಂದ್ರ ದೈವದ ಕಣ್ಣು ಮುಚ್ಚಬಹುದು.
ಹೌದು ಹೌದು ಹೌದು.
ದೈವದ ಬಾಯಿ ಒಳಗ ಮಣ್ಣು ಉಳಿದಾದ್ರೆ ಕರೆ ಭಗವಂತನ ಬಾಯಿ ಒಳಗ ಭಗವಂತ ಕಣ್ಣಿನ ಒಳಗ ಮಣ್ಣು ಉಗದಾವ ಯಾವ ಉಳಿದಿಲ್ಲ, ಈ ಭೂಮಿ ಮೇಲೆ ಉಳಿದು ಉಳಿಯುವುದಿಲ್ಲ.
ಹೌದು ಹೌದು ಹೌದು.
ಅದಕ್ಕೆ ಇವತ್ತಿನ ಸರ್ಜೋಡಿ ಕಲಾವಂತರಿಗೆ ಇದು ನಮ್ಮ ಒಂದು ಸಣ್ಣ ಘರ್ಷಣೆ ಐತಿ.
ಹೌದು.
ಅದಕ್ಕೆ ಸರ್ ಅವ್ರು ಏಟು ಕೊಟ್ಟಾರ್ರಿ ಸವಾಲ?
ಹಾ
ನಾಲ್ಕು ಕೊಟ್ಟಾರ. ಅದಕ್ಕೆ ಯಾಕಪ್ಪ ಅಂತಂದ್ರ ಸರ್ಜೋಡಿ ಕಲಾವಂತರು ನಾವು ಹಾಕಿರ್ತಕ್ಕಂಥ ಪ್ರಶ್ನೆದೊಳಗೆ ನಾಲ್ಕು ಸವಾಲು ಕೊಟ್ಟು ಬಹಳ ಮಾತಾಡಿ ಯಾಕಪ್ಪ ಅಂದ್ರೆ ನಮ್ಮ ಜ್ಞಾನ ಎಷ್ಟೈತಿ ಇಲ್ಲಿ ದೈವಿಕ ಉಣಬಡಿಸಿ ಹೋಗ್ಯಾರ.
ಹೌದು. ಹಾ ಹೌದು. ಹಾ ಹೌದು. ಹೌದು ಹೌದು.
ಆದ್ರ ಹೆಂಗತಿ ಗೊತ್ತೈತೇನ?
ಹಾ ಹೆಂಗ್ರೀಪ್ಪ?
ಆ ಕುಸ್ತಿ ಹಿಡ್ಯಾಕ ಪಳಿ ಒಳಗೆ ಬಂದೇವಪ್ಪ ಅಂತಂದ್ರ ನಾ ಬಹಳ ಮಟ್ಟೆ ಇದೇನು, ಇವೇನು ಬಹಳ ಕಟ್ಟದ ಇವನು ಒಗಿತೀನಂತ ನಾ ಬಂದಿರ್ಬೇಕ.
ಹಾ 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 ಹೌದು ಹೌದು.
ಆದ್ರ ಡುಬನಕಿಟವುಗಳು ಭಾಳ ಇರ್ತಾವ.
ಹಾ ಹೌದು ಹೌದು.
ಹಂಗ ಇವು ನಮ್ಮ ಹೂವ ಮಸ್ತರ್ ಹೆಂಗದ ಗೊತ್ತೈತೇನ?
ಹಾ ಹೆಂಗ್ರೀಪ್ಪ?
ನೋಡಾಕಟ್ಟ ಲೈಟ್ ಕಂಬದ ಗತೆ ಅದ ಕರೆ.
ಹಾ ಹಾ ಡಬಲ್ ಕಡೆ ಅದಾವ್ರಿಪ್ಪ.
ಹಾ ಅಂದ್ರ ನಾಲ್ಕು ಸವಾಲ ತಂದು ಕೊಟ್ಟ ಕೇಸಿ.
ಹಾ ಹೌದ್. ಹಾ
ಯಾಕಪ್ಪ ಅಂತಂದ್ರ ಇವತ್ತಿನ ದಿವಸ ಬಹಳ ಹೆಚ್ಚಿನ ಕಲಾವಿದರು ಬಹಳ ಜ್ಞಾನವಂತರು ಅನ್ಸ್ಕೊಂಡು ಹೋಗ್ಯಾರ.
ಹಾ ಹೌದು ಹೌದು.
ಆದ್ರೆ ಇನ್ನ ಬೆಳಗಿನ ಐದು ಗಂಟೆಗೆ ಏನೇನ್ ಆಗ್ತೈತಿ ಏನು ಹೇಳಕ್ ಬರುದಿಲ್ಲ.
ಹೌದು ಹೌದು. ಎಲ್ಲ ತೆಗೆದಿಟ್ಟು ಮಕ್ಕೊಂದಾರಲ್ರಿ ಅವ್ರು.
ಏನು ಚಿತ್ತ ಹೋಗಿ ಡಬ್ ಆಗತೈತೆ, ಡಬ್ ಹೋಗಿ ಚಿತ್ತ ಆಗೈತ, ಭಗವಂತ ಗೊತ್ತಾ, ಬಾಳು ಮುತ್ಯ ಗೊತ್ತಾ.
ಹಚ್ಚ
ದೈವದವ್ರು ಇನ್ನೊಂದು ತಾಸು ಕಾರ್ಯಕ್ರಮ ನಡೀತಾವ.
ಹಾ
ಯಾವ್ದು ಡಬ್ ಆಗ್ತೈತಿ ಯಾವ್ದು ಚಿತ್ತ ಆಗ್ತೈತಿ ನೋಡುವಂತ ವ್ಯವಹಾರ ನಿಮ್ಮಲ್ಲಿ ಐತಿ.
ಹೌದು.
ನಮ್ಮಲ್ಲಿ ಇರ್ತಕ್ಕಂಥ ಜ್ಞಾನಗಳನ್ನ ಆ ಜ್ಞಾನದ ಊಟ ಬಡಿಸುವಂತ ವ್ಯವಹಾರ ನಮ್ಮಲ್ಲಿ ಐತಿ.
ಹಾ ಹಾ ಹಾ
ಅದಕ್ಕೆ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದ್ರಿಪ್ಪ.
ಆ ಯಥಾ ಪ್ರಕಾರ ಚಾಲ್ ಹಾಡಿ ಆ ಸರ್ಜೋರಿ ಕಲಾವಂತರಿಗೆ ಇನ್ನೊಂದು ಮಾತು ಕೇಳಿನ್ಯ.
ಹೌದ್. ಏನ್ ಕೇಳಿರಿಪ್ಪ ಇನ್ನೊಂದು ಮಾತು?
ಏನ್ ಕೇಳಿ ಗೊತ್ತೇನ?
ಹಾ.
ಲಕ್ಷ್ಮೀ ದೇವಿಯಿಂದ ಏಳು ತತ್ವಗಳು ಹುಟ್ಟಿದ್ವು.
ಹೌದ್.
ಅದೇ ಲಕ್ಷ್ಮೀ ದೇವಿಯಿಂದ ಅಂಡ ತಯಾರಾಯ್ತು.
ಹಾ ಹಾ.
ಅದೇ ಅಂಡದಿಂದ ಬ್ರಹ್ಮಾಂಡ ತಯಾರಾತು.
ಹೌದ್ ಹೌದ್.
ಅದಕ್ಕೋ ವಿಶ್ವ ಬ್ರಹ್ಮಾಂಡ ಅಂದ್ರ
ಹಾ. ಏನು ವಿಶ್ವ ಬ್ರಹ್ಮಾಂಡ?
ನಾನು ಅದನ್ನ ಹೆಣ್ಣು ಹಾಡಾಕು ಅದನ್ನ ಹಾಡ ಬರ್ತೇನೆ ನಾನು.
ಹಾ ಹಾ.
ಅಲ್ಲಿ ನೀವು ಹಾಡಿರ್ತಕ್ಕಂಥ ಕೂರು ಪುರಾಣದಾಗ ಯಾಕಪ್ಪ ಅಂತಂದ್ರ ಬ್ರಹ್ಮನಿಂದ ಬ್ರಹ್ಮಾಂಡ ತಯಾರಾಗೈತಿ.
ಹಾ. ಆಗೈತಿ.
ಆದ್ರ ಲಕ್ಷ್ಮೀದಿಂದ ಅಂಡ ತಯಾರಾಗೈತಿ. ಅದಕ್ಕೆ ಲಕ್ಷ್ಮಿ ಅಂಡ ಯಾಕಂದಿಲ್ಲ ಅಂತ ನಾ ಕೇಳಿ ನೀನು ಅದಕ್ಕೇನು ಉತ್ತರ ಕೊಟ್ಟಿ?
ಹಾ ಹಾ.
ಸುಮ್ ಏನಾರೇ ಬಾಯಿಗೆ ಬಂದು ಹೊಗಳಿವಿ ಗಪ್ಪ ಹೋದಿ.
ಹೌದ್ ಹೌದ್.
ಒಂದು ಘರ್ಷಣೆ ಕೇಳೋದು, ನಾಲ್ಕು ಸವಾಲು ಕೊಡೋದು, ಗಪ್ ಗಾಡಿಗೆ ಹೋಗೋದು.
ಹೌದ್ ಹೌದು.
ಅದಕ್ಕೆ ಅದಕ್ಕೆ ಶಾಣೆ ತನ್ನ ಅನ್ನೋದಿಲ್ಲ.
ಹಾ.
ಮಾತಿಗೆ ಮಾತ ಮೂರು ಕಿಸೆ ಮಾತಾಡುವಂತ ಜ್ಞಾನ ನಿನ್ನಲ್ಲಿ ಐತಿ.
ಹೌದ್ ಹೌದ್.
ಆದ್ರ ಅದು ಒಳಗಿಂದ ಹೊರಗೆ ಬರುವಂತಿಷ್ಟ.
ಹೌದ್ರಿಪ್ಪ.
ತುಂಬೇತಿ ಕೊಡ ಆದ್ರ ಕರೆ ಅದನ್ನ ಬಳಸ್ಕೊಳ್ಳುವಂತ ವ್ಯವಹಾರ ನಿನಗೆ ಗೊತ್ತಿಲ್ಲ.
ಹಾ ಹಾ. ಹೌದ್ ಹೌದು.
ಅದಕ್ಕ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದ್. ಹೌದು.
ಯಥಾ ಪ್ರಕಾರ ಚಾಲ ಹಾಡಿ ನಮ್ಮ ಸರ್ಜೋಡಿ ಕಲಾವಂತರಿಗೆ ಚಾನ್ಸ್ ಕೊಟ್ಟು ಬರೋನು.
ಹಾ. ಹೌದ್.
ಮುಂದಿನ ಸಂಧಿಗೆ ಬಂದ ಆ ಹೆಂಗ್ಯಾಂಗ ಮಾತಾಡ್ತಾರ, ಹೆಂಗ್ಯಾಂಗ ಏನು ಹೆಣ್ಣು ಹೆಚ್ಚು ಮಾಡ್ತಾರ.
ಹೌದು. ಹೌದ್.
ಅವ್ರಿಗೆ ಇನ್ನೊಂದು ಮಾತು ಏನು ಕೇಳೋದಕ್ಕೆ ಹೋದತ್ತೇನ?
ಏನ್ರಿಪ್ಪ?
ಏನ್ ನೀವು ತೆಳಗಾಗ್ಯದ್ರಿ, ನಮ್ಮ ಅವ್ವ ಮ್ಯಾಲಾಗ್ಯದ ಅಂತ ಹೇಳಿದಿ.
ಹಾ ಹಾ.
ಇದು ಯಾವ ಪುರಾಣದಾಗ ಐತಿ ಇದನ್ನೆಲ್ಲ ಹೇಳಿದಿ?
ಹಾ ಹಾ ತಮ್ಮಂದ್ ಕೊಡ್ತಾರಲ್ರಿ ಮುಂದಿನ ಸಂಧಿ.
ನಾ ಬೇಕಾದ್ರೆ ತಂದು ಕೊಡ್ತೇನೆ ನೋಡು.
ಹಾ.
ನಿಮ್ಮ ಅವ್ವ ತೆಳಗಾಗ್ಯದವ, ನಮ್ಮ ಅಪ್ಪ ಮ್ಯಾಲಾಗ್ಯದವ.
ಹಾ ಹಾ ನಾ ಅವಾಗ ಹೇಳೇನಲ್ರಿ.
ಇದಕ್ಕೆ ಹೆಂಗ್ ಮಾಡವ?
ಹೌದು ಹೌದು.
ಅದಕ್ಕ ಏನಾರ ಮಾತಾಡಿ ಯಾಕಪ್ಪ ಅಂತಂದ್ರ ಮಾತು ಹೋಗಿ ಅಪಾರ್ಥ ಆಗಬಾರ್ದು.
ಹಾ.
ಅದು ಮಾತು ಮಾತಾಗಿ ಉಳಿಬೇಕು, ಮಾತು ಮನ್ನಿಕೆಯಾಗಿ ಉಳಿಬೇಕು.
ಹೌದು ಹೌದು. ಹಾ ಹಾ.
ಮಾತು ಹೋಗಿ ಘಾತಾಗಿರಬಾರ್ದು.
ಹೌದು ಹೌದ್ರಿಪ್ಪ.
ಅದಕ್ಕ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹಾ.
ಯಥಾ ಪ್ರಕಾರ ಸತ್ಯವಾದಂತ ಸುಂದರ ಚಾಲ್ ಹಾಡಿ ಸರ್ಜೋಡಿ ಕಲಾವಂತರಿ ಪಾಳೆ ಕೊಟ್ಟ ಬಿಡೋನು.
ಹೌದ್. ಹೌದು ಹೌದ್ರಿಪ್ಪ.
ಹಾಂ, ತಂದು ಕೊಡ್ತೇನಲ್ಲ ಸರ್. ಈ ಸಣ್ಣ ಮುಗಿದ್ಬಿಟ್ಟು ತಂದು ಕೊಡ್ತೇನೆ.
ಹಲೋ.
ಆ ಎಷ್ಟು ಮಂದಿ ಶರೀರದಿಂದ ಹುಟ್ಟ್ಯಾರ ಅಂತ ಕೇಳ್ರಿ ನಾ. ಆ ಸರಸಾಕ್ಷಿಯ ಶರೀರದಿಂದ ಮೂರು ಮಂದಿ ಶರೀರದಿಂದ ಎಷ್ಟು ಮಂದಿ ಹುಟ್ಟ್ಯಾರ ಅಂತ ಕೇಳ್ರಿ. ಮೂರು ಮಂದಿ ಹುಟ್ಟ್ಯಾರ್ರಿ. ಅದಕ್ಕೆ ಪುರಾಣ ತಂದು ನಿಮ್ಮ ಕೈಯಾಗ ಕೊಡ್ತೇನೆ ರೀ. ಆಯ್ತಾಯ್ತು ರೀ.
Hello hello.
ಹಾಂ ರೀ.
ಹಲೋ. ಮಾಡಬ್ಯಾಡ ನಕ್ಕರ ಎಣ್ಣ ಹಾಡಬಕರ.
ಮಾಡಬೇಡ ನಕಾರ ಹೆಣ ಹಾಡು ಬಕಾರ.
ಹಾಡಬೇಡ ನಕ್ಕರ ಎಣ್ಣ ಹಾಡಬಕರ.
ಮಾಡಬೇಡ ನಕಾರ ಹೆಣ ಹಾಡು ಬಕಾರ. ಓ
ನಡೆಸಿದಿನಿ ದರ್ಬಾರ. ಕಡಪಟ್ಟೆ ಮಾವನ ಕೈಯಾಗ ಸಿಕ್ಕಾರ ಅಣಶನ ನಿನ್ನ ಹಾರ ಹಾರ.
ಏ ಅದ ಆ ಕಡೆ ಸೇಬ ಸಿಗರೇಟ್ ಇಲ್ಲಿ ಇದ ನೀವು
ಕಡಪಟ್ಟೆ ಮಾವನ ಕೈಯಾಗ ಸಿಕ್ಕಾರ ಅಣಶನ ನಿನ್ನ ಹಾರ ಹಾರ.
ಮಾಡಬೇಡ ನಕಾರ ಹೆಣ ಹಾಡು ಬಕಾರ. ಮಾಡಬೇಡ ನಕಾರ ಹೆಣ ಹಾಡು ಬಕಾರ. ನಡೆಸಿದಿನಿ ದರಬಾರ. ಕಡಪಟ್ಟಿ ಏ ಕಡಪಟ್ಟಿ ಏ ಕಡಪಟ್ಟಿ ಮಾವನ ಕೈಯಾಗ ಸೀಕರ್ ಅನಸವನಿನ ಹರ ಹರ. ಓ ಕಡಪಟ್ಟಿ ಮಾವನ ಕೈಯಾಗ ಸೀಕರ್ ಅನಸನ ನಿನ ಹರ ಹರ.
ಮಾಡಬೇಡ ನಕ್ಕರ ಎಣ್ಣ ಹಾಡಬಕರ. ಮಾಡಬೇಡ ನಕ್ಕರ ಎಣ್ಣ ಹಾಡಬಕರ. ನಡೆಸದೆ ನಡೆಸದೇನೆ ದರ್ಬಾರ.
ಬಾರ
ಕಡಪಟ್ಟೆ ಮಾವನ ಕೈಯಾಗ ಸಕ್ಕಾರ ಅಣಶನ ನಿನ್ನ ಹರ ಹಾರ.
ಹರ.
ಕಡಪಟ್ಟೆ ಮಾವನ ಕೈಯಾಗ ಸಿಕ್ಕಾರ ಅಣಶನ ನಿನ್ನ ಹಾರ ಹಾರ.
ಮಾಡಬೇಡ ನಕರ ಹೆಣ ಹಾಡು ಬಕರ. ಮಾಡಬೇಡ ನಕರ ಹೆಣ ಹಾಡು ಬಕರ. ನಡೆಸಿದಿನಿ ದರಬಾರ. ಕಡಪಟ್ಟಿ ಮಾವನ ಕೈಯಾಗ ಸೀಕರ್ ಅನಿಸೇನು ನಿನ್ನ ಹರ. ಓ ಕಡಪಟ್ಟಿ ಮಾವನ ಕೈಯಾಗ ಸೀಕರ್ ಅನಿಸೇನು ನಿನ್ನ ಹರ.
ಪಲ್ಲವರಂಗ ಮಾಡತೆ ಬಡವಾರ. ಆ ನಿನಗೇನ ತಿಳದೈತೆ ಹೊಡಗೆ ಮಾನಾರ.
ನಾರ.
ಪಲ್ಲವರಂಗ ಮಾಡತಿ ಬಡವಾರ, ಆ ನಿನಗೇನ ತಿಳದೈತೆ ಹುಡುಗೆ ಮನ್ನಾರ.
ರಾ.
ಇರಬೇಕ ಹುಡುಗೆ ಸರಿಯಾಗಿ
ಇರಬೇಕ ಹುಡುಗಿ ಸರಿಯಾದ ನಡತಿದೆ,
ದೈವ ಜನ ಎಲ್ಲಿ ಬಾಳ ಕೋಡೈತೆ.
ಇರಬೇಕ ಹುಡುಗಿ ಸರಿಯಾದ ನಡತಿ, ದೈವ ಜನ ಇಲ್ಲಿ ಬಹಳ ಪೋಡೈತಿ.
ತಪ್ಪಿದ ಮಾತಿಗೆ ಒಪ್ಪಂದ ಇಲ್ಲ ಅಂದ್ರ
ತಪ್ಪಿದ ಮಾತಿಗೆ ಒಪ್ಪಂದ ಇಲ್ಲಂದ್ರ ಓಹೋ
ನಿನಹ್ಯಾಂಗ ನಿನಹ್ಯಾಂಗ ಎಲ್ಲ ಬೇಡತಾರ. ಕಡಪಟ್ಟಿ ಮಾವನ ಕೈಯಾಗ ಸೆಕ್ಕಾರ ಅಣ್ಣಶನ ನಿನ್ನ ಹರ ಹಾರ. ಕಡಪಟ್ಟಿ ಮಾವನ ಕೈಯಾಗ ಸೆಕ್ಕಾರ ಅಣ್ಣಶನ ನಿನ್ನ ಹರ ಹಾರ.
ಮಾಡಬೇಡ ನಕ್ಕರ ಹೆಣ ಹಾಡು ಬಕ್ಕರ ನಡೆಸಿದಿನಿ ದರಬಾರ. ಕಡಪಟ್ಟಿ ಏ ಕಡಪಟ್ಟಿ ಮಾವನ ಕೈಯಾಗ ಸಿಕ್ಕ ಅನಿಸೇನು ನಿನ ಹರ ಹರ. ಏ ಕಡಪಟ್ಟಿ ಮಾವನ ಕೈಯಾಗ ಸಿಕ್ಕ ಅನಿಸೇನು ನಿನ ಹರ ಹರ.
ಪಲ್ಲವರಂಗ ಮಾಡತಿ ಬಡವಾರ, ಆ ನಿನಗೇನ ತಿಳದೈತೆ ಹುಡುಗೆ ಮನ್ನಾರ. ಪಲ್ಲವರಂಗ ಮಾಡತಿ ಬಡವಾರ, ಆ ನಿನಗೇನ ತಿಳದೈತೆ ಹುಡುಗೆ ಮನ್ನಾರ. ಇರ್ಬೇಕ ಹುಡುಗ.